ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ Loki Sanchari ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನಿವತ್ತು ತೆರಕಣಾಂಬಿಲಿದ್ದೀನಿ. ತೆರಕಣಾಂಬಿ ನನ್ನ ಹೆಂಡತಿ ಊರು. ನೋಡಿ, ಅವರು ಇಲ್ಲಿದ್ದಾರೆ ಪಕ್ಕದಲ್ಲಿ. ಇವತ್ತು ಉಲುಗನಮುರಡಿ ವೆಂಕಟೇಶ್ವರ ಬೆಟ್ಟದಲ್ಲಿ ವಿಶೇಷ ಕಾರ್ಯಕ್ರಮ ಇದೆ. ವಿಷ್ಣು ದೀಪೋತ್ಸವ ಅಂತ ಮಾಡ್ತಾರೆ. ಅದು ನಮ್ಮ ಹೆಂಡತಿ ಮನೆಯವರೇ ಮಾಡೋದು ಆ ಕಾರ್ಯಕ್ರಮ, ಪೂಜೆ. ಮತ್ತು ಅಲ್ಲಿ ತುಂಬ ಜನಗಳು ಬರ್ತಾರೆ. ಆ ಜನಗಳಿಗೆಲ್ಲ ಊಟದ ವ್ಯವಸ್ಥೆ ಎಲ್ಲ ಇವ್ರ ಮನೆಯವ್ರುಗಳೇ, ಇವರ ವಂಶಿಕರೇ ಮಾಡ್ಕೊಂಡು ಬರ್ತಿರೋದು ಅದನ್ನು. ಆದ್ದರಿಂದ ಇವತ್ತು ನಾವು ಮನೆಯವರೆಲ್ಲ ಸೇರಿಕೊಂಡು ಉಲುಗನಮುರಡಿ ವೆಂಕಟರಮಣ ಸ್ವಾಮಿ ಬೆಟ್ಟಕ್ಕೆ ಹೋಗ್ತಾ ಇದ್ದೀವಿ. ಈಗ ತೆರಕಣಾಂಬಿಯಿಂದ ಹೊರಟಿದ್ದೀವಿ. ನೋಡಿ, ನಮ್ಮ ಮನೆಯವರು, ನನ್ನ ಹೆಂಡತಿ, ಹಾಗೆ ನನ್ನ ಮಕ್ಕಳು, ನಮ್ಮ ಅಣ್ಣನ ಮಕ್ಕಳೆಲ್ಲ ಇದ್ದಾರೆ ಇಲ್ಲಿ. ಹಾಯ್ ಏನ್ರೋ.
ಹಾಯ್.
ಹಾಂ, ಈಗ ಇಲ್ಲಿಂದ ಹೊರಟು ಮುಂದೆ ಏನೇನು ಪ್ಲೇಸ್ ಇದೆ ಅನ್ನೋದನ್ನು ನನ್ನ ಹೆಂಡ್ತಿನೇ ಹೇಳ್ತಾಳೆ. ಯಾಕಂದರೆ ಇಲ್ಲಿ ಅವ್ರವ್ರ ಊರಲ್ಲಿ ಅವರ ಸ್ಥಳೀಯ ಜಾಗಗಳ ಬಗ್ಗೆ ಮಾಹಿತಿನ ಅವರೇ ಕೊಟ್ಟರೆ ಚೆನ್ನಾಗಿರುತ್ತೆ ಅಲ್ವಾ? ನಾನು ಮಾತಾಡುವಾಗ ಒಂದೊಂದ್ಸಲ ಆಡ್ಕತ್ತಿದ್ಲು ವೀಡಿಯೋಗಳಲ್ಲಿ, ಹಂಗೆ ಮಾತಾಡ್ತೀರಾ ಹಿಂಗೆ ಮಾತಾಡ್ತೀರಾ ಅಂತ. ಈಗ ಅವ್ರನ್ನ ಅವಳು ಮಾತಾಡಲಿ ಗೊತ್ತಾಗುತ್ತೆ. ಹಾಂ ಮೇಡಮ್, ಸುಧಾ ಮೇಡಮ್, ಹ್ಞೂ ಹೇಳಿ.
ಹೇಳಿ ಸರ್.
ಈಗ ಇದು ನೀವು ಓದಿರೋ ಶಾಲೆ
ಹೌದು,
ಅಲ್ವಾ? ಹ್ಞೂ ಹೇಳಿ, ಈ ಶಾಲೆ ಬಗ್ಗೆ ಹೇಳಿ ಹಾಗೆ. ಹ್ಞೂ ಹೇಳಿ, ಮಾತಾಡಿ.
ಇದು ತೆರಕಣಾಂಬಿಯಲ್ಲಿರುವಂತಹ ಗವರ್ನಮೆಂಟ್ ಹೈಸ್ಕೂಲ್ ಮತ್ತೆ ಕಾಲೇಜ್ ಎರಡೂ ಇದೆ.
ನಿನ್ನೊಂದು ತೋರ್ಸಮ್ಮ, ನಿನ್ನೊಂದು ತೋರ್ಸಮ್ಮ.
ಹಾಂ
ಇದು ತುಂಬಾ ಸುಮಾರು ಎಪ್ಪತ್ತೆಂಬತ್ತು ವರ್ಷ ಆಗಿದೆ ಈ ಶಾಲೆ ಪ್ರಾರಂಭ ಆಗಿ.
ಹ್ಞೂ
ಸ್ಟ್ರೈಟಾಗಿ
ನಾವು ಚಿಕ್ಕ ವಯಸ್ಸಿಂದ ಓದಿದ್ದು ಮಾಡಿದ್ದೆಲ್ಲ ಇಲ್ಲ. ಇವಾಗ ಇನ್ನ ಇಂಪ್ರೂವ್ಮೆಂಟ್ ಆಗಿದೆ, ಬಿಲ್ಡಿಂಗ್ಸ್ ಎಲ್ಲ ಹೊಸದಾಗಿದೆ.
ಪ್ರಭು ಸ್ವಲ್ಪ ಮುಂದೆ ಬನ್ನಿ.
ಹಳೆ ಬಿಲ್ಡಿಂಗ್ಗಳು ಸ್ವಲ್ಪ ಡೆಮಾಲಿಷ್ ಮಾಡ್ತಾ ಇದ್ದಾರೆ.
ಹ್ಞೂ
ಟೀಚರ್ಸ್ಗಳು ಕೂಡ ಅಂದರೆ ನಾವಿದ್ದಾಗ ತುಂಬ ಚೆನ್ನಾಗಿ ಎಜುಕೇಶನ್ ಕೊಡ್ತಾ ಇದ್ರು.
ಹ್ಞೂ ಹೇಳಿ.
ನಮಗೆ ಒಂದು ರೀತಿ ನಮ್ಮ ಊರನ್ನು ಬಿಟ್ಟು ಬರೋದಕ್ಕೆ ಅಷ್ಟು ಇಷ್ಟ ಆಗ್ತಾ ಇರಲಿಲ್ಲ. ಆ ರೀತಿಯಲ್ಲಿ ಅಂದರೆ ಎಲ್ಲ ನಮಗೆ ಟೀಚರ್ಸ್ಗಳು ಪ್ರತಿಯೊಂದು ವಿಷಯದಲ್ಲೂ ಕೂಡ ತುಂಬ ಚೆನ್ನಾಗಿ ಸಪೋರ್ಟ್ ಮಾಡ್ತಾಯಿದ್ರು. ಮತ್ತು ಕ್ಲಾಸಸ್ಗಳು ಅಷ್ಟೇ, ಎಲ್ಲ ಬೇರೆ ಪ್ರೈವೇಟ್ ಸ್ಕೂಲ್ಗಳಿಗೆ ಹೋಲಿಸ್ಕೊಂಡಾಗ ನಮ್ಮ ಸ್ಕೂಲು ನಮಗೆ ತುಂಬ ಬೆಟರ್ ಅನ್ನಿಸ್ತಾ ಇತ್ತು.
ಕೈ ಆಚೆ ಹಾಕ್ಬೇಡ.
ಹ್ಞೂ ಹ್ಞೂ ಈಗ ಈಗ ನಾವು ಹೋಗ್ತಾ ಇರೋದು ಉಲುಗನಮುರಡಿ ವೆಂಕಟೇಶ್ವರ ಸ್ವಾಮಿ ಬೆಟ್ಟ.
ಈಗ ನಾವು ಉಲುಗನಮುರಡಿ ವೆಂಕಟರಮಣ ಸ್ವಾಮಿ ಬೆಟ್ಟಕ್ಕೆ ಹೋಗ್ತಾ ಇದ್ದೀವಿ.
ನೋಡಿ, ಈ ಕಡೆ ವ್ಯೂಸು ಎಷ್ಟು ಚೆನ್ನಾಗಿದೆ. ಸೂರ್ಯ ಮುಳುಗೋ ಸಮಯ ತುಂಬ ಸಖತ್ತಾಗಿದೆ ವಾತಾವರಣ.
ತೆರಕಣಾಂಬಿಯಿಂದ ಸುಮಾರು ಒಂದು ಹತ್ತು ಕಿಲೋಮೀಟರ್ ಆಗುತ್ತೆ ಉಲುಗನಮುರಡಿ ವೆಂಕಟರಮಣ ಸ್ವಾಮಿ ಬೆಟ್ಟ, ಹತ್ತು ಕಿಲೋಮೀಟರ್ ಆಗುತ್ತೆ. ಅದು ವಾತಾವರಣ ಮಾತ್ರ ತುಂಬ ಚೆನ್ನಾಗಿದೆ ಅಲ್ಲೂವೆ.
ನೋಡಿ, ಇದು ಲೆಫ್ಟ್ ಸೈಡ್ ಅಲ್ಲಿ ಕಾಡು ಬಸವೇಶ್ವರ ಸ್ವಾಮಿ ದೇವಸ್ಥಾನ ಇರುವಂತಹದ್ದು. ಇಲ್ಲಿ ಪ್ರತಿ ಕಾರ್ತಿಕ ಸೋಮವಾರದ ಮೂರನೇ ಅಂದ್ರೆ ಎರಡನೇ ಕಾರ್ತಿಕ ಸೋಮವಾರ ಇಲ್ಲಿ ಅನ್ನದಾನ ಎಲ್ಲ ನಡೆಯುತ್ತೆ. ಈ ಕಡೆ ವ್ಯೂಸ್ ನೋಡಿ ತುಂಬಾ ಚೆನ್ನಾಗಿದೆ.
ನೀನು ಯಾಕೆ ಅಪ್ಪನ ತರನೇ ಮೌ ನೀನು ಮಮ್ಮಿ ನೀನು ಯಾಕೆ ಅಪ್ಪನ ಥರ
ಈ ಕಡೆ ತೋರ್ಸು.
ಹೇಳ್ರಿ.
ವಾಯ್ಸ್ ಚೇಂಜ್ ಮಾಡ್ಕೊಬಿಟ್ಟೆ?
ತೆರಕಣಾಂಬಿಯಿಂದ ಒಂದು ಮೂರು ನಾಲ್ಕು ಕಿಲೋಮೀಟ್ರ್ ಮುಂದೆ ಬರ್ತಿದ್ದಾಗೆ ಇಲ್ಲಿ ಎರಡು ದಾರಿ ಸಿಗುತ್ತೆ ನೋಡಿ, ತೋರಿಸ್ತೀನಿ ಈಗ ನೋಡಿ. ಇದು ಎರಡು ದಾರಿ, ಆ ಕಡೆ ಹೋದರೆ ಬೊಂಬಲಾಪುರಕ್ಕೆ ಹೋಗುತ್ತೆ, ಈ ಕಡೆ ಎಡಗಡೆ ರೋಡ್ ಹೋದರೆ ವೆಂಕಟೇಶ್ವರ ಸ್ವಾಮಿ ಬೆಟ್ಟ. ನೋಡಿ, ಇಲ್ಲಿಂದ ಏಳು ಕಿಲೋಮೀಟ್ರ್ ದೂರ ಅಂತ ಬೋರ್ಡ್ ಹಾಕಿದ್ದಾರೆ. ಇಲ್ಲಿಂದ ಸುಮಾರು ಏಳು ಕಿಲೋಮೀಟ್ರು.
ಇದು ಕೆಂಪಣ್ಣನ ಕಟ್ಟೆ ಅಂತ, ಅಂದ್ರೆ ತುಂಬಾ ಹಿಂದಿನಿಂದ ಇರುವಂತಹ ಕೆರೆ. ಇವಾಗ ನೀರ್ ತುಂಬಿದೆ. ಮುಂಚೆ ಅಂದ್ರೆ ಇವಾಗ ಮಳೆ ಬಿದ್ದಿರೋದ್ರಿಂದ ನೀರ್ ತುಂಬಿದೆ. ಇದು ಖಾಲಿ ಇತ್ತು. ಇದೇ ಪಕ್ಕದಲ್ಲಿರೋ ದೇವಸ್ಥಾನ. ಇಲ್ಲೂನು ಕೂಡ ಕಾರ್ತಿಕ ಸೋಮವಾರದಲ್ಲಿ ಅನ್ನದಾನವನ್ನ ಮಾಡ್ತಾರೆ.
ಕಂಪನಕಟ್ಟೆ ಮಹದೇಶ್ವರ ದೇವಸ್ಥಾನ.
ಕಂಪನಕಟ್ಟೆ ಮಹದೇಶ್ವರ ದೇವಸ್ಥಾನ.
ಸ್ನೇಹಿತರೆ, ಈ ದೇವಸ್ಥಾನವನ್ನ ಈಗ ಇತ್ತೀಚೆಗೆ ಈ ದೇವಸ್ಥಾನವನ್ನ ಇತ್ತೀಚೆಗೆ ತುಂಬಾ ಏನು ನೀಟಾಗಿ ರೆಡಿ ಮಾಡಿದ್ದಾರೆ. ಅಂದ್ರೆ ತುಂಬಾ ಹಳೆಯ ದೇವಸ್ಥಾನ ಆಗಿತ್ತು. ಈಗ ಮತ್ತೆ ಅದನ್ನ ಎಲ್ಲ ಸೇರಿ ದೇವಸ್ಥಾನವನ್ನ ಪುನರ್ನಿರ್ಮಾಣ ಮಾಡಿದ್ದಾರೆ. ಈಗ ತುಂಬಾ ಚೆನ್ನಾಗಿದೆ ದೇವಸ್ಥಾನ. ಇಲ್ಲಿ ಕಾರ್ತಿಕ ಮಾಸದಲ್ಲಿ ಏನಂದ್ರೆ ಇಲ್ಲಿ ಪ್ರತಿ ದೇವಸ್ಥಾನಗಳಲ್ಲೂ ಕಾರ್ತಿಕ ಮಾಸದಲ್ಲಿ ವಿಶೇಷ ಪೂಜೆಗಳು ನಡೀತದೆ. ಆದ್ರೆ ಈ ದೇವಸ್ಥಾನದಲ್ಲೂ ಸಹ ಅದೇ ತರ ವಿಶೇಷ ಪೂಜೆ ಮತ್ತೆ ಬಂದಂತ ಸುತ್ತಮುತ್ತ ಹಳ್ಳಿ ಜನಕ್ಕೆಲ್ಲ ಅನ್ನದಾನವನ್ನ ಮಾಡ್ತಾರೆ. ತುಂಬಾ ಚೆನ್ನಾಗಿ ಪೂಜಾ ಕಾರ್ಯಕ್ರಮಗಳು ನಡ್ಕೊಂಡು ಬರುತ್ತೆ. ಇನ್ನೇನು ಬೆಟ್ಟದ ಹತ್ರ ಬಂದಿದೀವಿ, ಇನ್ನೊಂದ ನಾಲ್ಕೈದು ಕಿಲೋಮೀಟರ್ ಇದೆ. ಬನ್ನಿ ಹಾಗೆ ಮುಂದೆ ಹೋಗೋಣ.
ಅಂದ್ರೆ ನಮ್ಮೂರು ರಾಜ ಮಹಾರಾಜರು ಆಳ್ವಿಕೆ ಮಾಡಿದಂತಹ ಊರು.
ಅದೇ ಹೇಳಿ ಮೇಡಮ್ ಸ್ಟೋರಿ ನೀವು ನೀಟಾಗಿ.
ಹಂಗಾಗಿ ಹಂಗಾಗಿ ಇಲ್ಲಿ ನೂರ ಒಂದು ದೇವಾಲಯಗಳು ಇದೆ ಅಂತ ಆ ಐತಿಹ್ಯ ಹೇಳುತ್ತೆ.
ಹಾಂ,
ಆದ್ರೆ ಅಂದ್ರೆ ಎಷ್ಟೋ ದೇವಾಲಯಗಳು ಮುಚ್ಚೋಗಿದೆ, ಕೆಲವೊಂದು ಮಾತ್ರ ನಮ್ಗೆ ಈಗ ಗೊತ್ತಿರುವಂತಹದ್ದು.
ಮುಚ್ಚೋಗಿವೆ ಅಂದ್ರೆ
ಅಂದ್ರೆ ಆ ಹಿಂದಿನ ಕಾಲದಲ್ಲಿ ಇಲ್ಲಿ ಇಲ್ಲೂ ಕೂಡ ದಾಳಿಯಾಗಿದೆ ಅಂತ ಹೇಳ್ತಾರೆ. ಹಿಂದೆ ನಮ್ಮ ಅಜ್ಜ ಅಜ್ಜಿ ಇದ್ದಂಥವ್ರು ಹೇಳ್ತಾ ಇದ್ದಿದ್ದ ಕತೆಗಳು ಅದು.
ಹ್ಮ್ ಆಮೇಲೆ ರಣಧೀರ ಕಂಠೀರವ ಅವರು ಹುಟ್ಟಿದಂತ ಇದ್ದಿದ್ದ ಇಲ್ಲಿ.
ಇಲ್ಲ ಇದ್ದಿದ್ದು ಅಂದ್ರೆ ಇಲ್ಲೇ ವಾಸ ಇದ್ದು, ಅಂದ್ರೆ ಗರಡಿ ಮನೆ ಇತ್ತು ಅವರು ಇಲ್ಲೇನೆ.
ಹ್ಮ್
ಮೈಸೂರಿಗೆ ಮೈಸೂರಿಗೆ ಹೋಗಿ ಅವರು ರಾಜ ಅಂದ್ರೆ ಅವ್ರ ಪಟ್ಟಾಭಿಷೇಕ ಆಗೋದಕ್ಕೂ ಮುಂಚೆ ಅವರು ಇಲ್ಲೇನೆ, ಅಂದ್ರೆ ಕುಸ್ತಿಗಳು ಏನೇ ಇದ್ರು ಅಲ್ಲಿ ನಡೀತಾ ಇತ್ತು.
ಇಲ್ಲಿ ತೆರಕಣಾಂಬಿಯಲ್ಲಿ ರಣಧೀರ ಕಂಠೀರವ.
ಹಾ, ತೆರಕಣಾಂಬಿಯಲ್ಲೇನೆ.
ಹ್ಮ್ ಸ್ನೇಹಿತರೆ ನೋಡಿ, ಈಗ ಇಲ್ಲಿ ಲೆಫ್ಟ್ ಸೈಡ್ ಲೆಫ್ಟ್ ರೋಡ್ಗೆ ಹೋಗ್ಬೇಕು ಎಡಗಡೆ. ನೋಡಿ ಇಲ್ಲಿ ಬೋರ್ಡ್ ಇದೆ, ಇಲ್ಲಿಂದ ನಾಲ್ಕು ಕಿಲೋಮೀಟ್ರು ವೆಂಕಟರಮಣ ಸ್ವಾಮಿ ದೇವಸ್ಥಾನ. ನೋಡಿ ಇಲ್ಲಿಂದ ನಾಲ್ಕು ಕಿಲೋಮೀಟರ್ ಇಲ್ವಾ ಅನ್ನೋದನ್ನ ಆಯ್ತಾ ಸ್ನೇಹಿತರೆ.
ಹ್ಮ್
ಈಗ ಬೆಟ್ಟದ ತಳಭಾಗದಲ್ಲಿದ್ದೀವಿ ನೋಡಿ, ಇಲ್ಲೇ ಬಲಭಾಗದಲ್ಲಿ ನೋಡಿ ಕಾಣ್ತಾ ಇದೆ ಬೆಟ್ಟ. ಈಗ ಮುಂದೆ ಬೆಟ್ಟ ಹತ್ಸೋಬೇಕು. ಸ್ನೇಹಿತರೆ, ನನ್ನ ಯೂಟ್ಯೂಬ್ ವಿಡಿಯೋಗೆ ಫಸ್ಟ್ ಟೈಮ್ ನನ್ನ ಹೆಂಡತಿ ನನ್ನ ಜೀವನದಲ್ಲಿ ಜೊತೆ ಆದಂಗೆ ನನ್ನ ಯೂಟ್ಯೂಬ್ ವಿಡಿಯೋಲು ಜೊತೆ ಆಗಿ ಮೊದಲನೇ ಬಾರಿ ಮಾತಾಡಿದಾಳೆ. ತುಂಬ thanks ಕಣ್ರಿ ಸುಧಾ ಅವರೇ.
Welcome ರೀ.
ಇನ್ನು ಮುಂದೆ ಅವರು ಜೊತೆಲಿ ಇರ್ತಾರೆ ಎಲ್ಲ ವಿಡಿಯೋಗಳಿಗೂ. ಎಲ್ಲ ವಿಡಿಯೋಗಳಂದ್ರೆ ಸಾದಷ್ಟು ಸಾಕು, ಎಷ್ಟು ಸಾಧ್ಯನೋ ಅಷ್ಟು ಎಲ್ಲರೂ ಹೊರಗಡೆ ಹೋದಂಥ ಸಂದರ್ಭದಲ್ಲಿ ಅವರು ಬರ್ತಾರೆ. ಯಾಕಂದರೆ ಅವರು ಸ್ಕೂಲ್ ಟೀಚರು, ಅವ್ರಿಗೆ ರಜೆಗಳಿರಲ್ಲ, ಅದರಿಂದ ನಮ್ಮ ಎಲ್ಲ ಕಡೆಗೂ ಅವರು ಬರೋಕ್ಕಾಗಲ್ಲ. ಸ್ನೇಹಿತರೆ, ಇಲ್ಲಿಂದ ಬೆಟ್ಟ ಶುರು ಆಗ್ತು ನೋಡಿ, ಇಲ್ಲಿಂದ ಬೆಟ್ಟ ಹತ್ಸ್ಬೇಕು. ಹಾಗೆ ವ್ಯೂಸ್ ನೋಡ್ತಾ ಇರಿ.
ಇಲ್ಲಿ ನೋಡಿ, ಶಟಲ್ ಆಡ್ತಿದ್ದೆ. ಮಮ್ಮಿ, ನಾ ಈ ಸೈಡ್ ಮಾಡ್ಲಾ?
ಹ್ಮ್
ಏ ಬೇಡ.
ಅಲ್ಲ, ಈ ಕಡೆ
ಆ ಕಡೆಗೆ ಅಂದ್ರೆ ಈ ಕಡೆ ಇಟ್ಕೋಬೇಕು. ಹ್ಞೂ ಹಂಗೆ ನೀ ಇದು ತೋರ್ಸಿದ್ರೆ.
ಚಾರ್ಜಿನ ಇಷ್ಟು ಬೇಗ ಖಾಲಿ ಆಗುತ್ತೆ ಇದರಲ್ಲಿ.
ಹ್ಞೂ ಸ್ನೇಹಿತರೆ, ಈ ಉಲುಗನಮುರಡಿ ವೆಂಕಟರಮಣ ಬೆಟ್ಟವನ್ನ ಚಿಕ್ಕ ತಿರುಪತಿ ಅಂತ ಕರೀತಾರೆ. ಯಾಕಂದ್ರೆ ಈ ತಿರುಪತಿ ದೇವಸ್ಥಾನದಲ್ಲಿ ಹರಕೆಯನ್ನು ಹೊತ್ಕೊಂಡಿರ್ತಾರೆ ತುಂಬಾ ಜನ. ಅಲ್ಲಿ ಹೋಗಿ ಮುಡಿ ಮಾಡಿಸೋದಾಗ್ಲಿ ಅಥವಾ ಇನ್ನೇನೋ ಹರಕೆನ ತೀರ್ಸಕ್ಕಾಗದೇ ಇರೋ ಅಂತವ್ರುಗಳು ಆ ಈ ಉಲುಗನಮುರಡಿ ವೆಂಕಟಸ್ವಾಮಿ ದೇವಸ್ಥಾನಕ್ಕೆ ಬಂದು ಮುಡಿ ಮಾಡಿಸ್ಕೊಳ್ಳೋದು ಅಥವಾ ಹರಕೆ ತೀರ್ಸೋದನ್ನ ಇಲ್ಲಿ ಮಾಡ್ಕೋಬೋದು. ಯಾಕಂದ್ರೆ ತಿರುಪತಿಗೆ ಹೋಗಿ ಅವ್ರಿಗೆ ಅಲ್ಲಿ ಹೋಗಿ ತೀರ್ಸಕ್ಕಾಗದೆ ಅಂತ ಸಂದರ್ಭಗಳಿರ್ತವೆ ಕೆಲವ್ರಿಗೆ, ಅಂತವ್ರು ಈ ಜಾಗದಲ್ಲಿ ಬಂದು ಹರಕೆನ ತೀರ್ಸ್ಕೋಬೋದು. ಏನಂದ್ರೆ ಅದು ಹೆಡ್ ಆಫೀಸು, ಇದು ಬ್ರಾಂಚ್ ಆಫೀಸ್ ಇದ್ದಂಗೆ.
ಎಲ್ಲಿ ಇದು ಏನದು? ಬೆಟ್ಟದ ಭೈರವ ಸ್ವಾಮಿ ದೇವಸ್ಥಾನ.
ಏ ಕುತ್ಕಳ, ಯಾರದು?
ಚಿಕ್ಕಪ್ಪ
ಬಿಡಿ
ಈ ಕಡೆಗೆ
ವಸ್ತು ಇಲ್ಲಿ ಬಿಡು.
ಏ ಈ ಕಡೆಗೆ.
ಕುಡಿ ಬೇಗ.
ಇನ್ನೊಂದು ಕ್ರಾಸ್ ಅಷ್ಟೇ.
ಸ್ನೇಹಿತರೆ, ಚಿಕ್ಕ ಬೆಟ್ಟ ಆದರೂ ತಿರುವುಗಳು ತುಂಬ ಕಡಿದಾದ ತಿರುವುಗಳಿದೆ. ವೆಹಿಕಲ್ಲಿ ಬರೋರು, ವೆಹಿಕಲ್ ಓಡಿಸೋರು ತುಂಬ ಹುಷಾರಾಗಿ ನಿಧಾನಕ್ಕೆ ಓಡಿಸ್ಬೇಕು. ಯಾಕಂದರೆ ಆಪೋಸಿಟ್ ವೆಹಿಕಲ್ ಬಂದರೆ ತುಂಬ ಹುಷಾರಾಗಿ ನಿಧಾನಕ್ಕೆ ವೆಹಿಕಲ್ನ ಓಡಿಸ್ಬೇಕಾಗುತ್ತೆ. ಯಾಕಂದರೆ ತುಂಬ ಚಿಕ್ಕದಾದ ರೋಡು. ನೋಡಿ, ಈಗ ನಾವು ಬೆಟ್ಟದ ಮೇಲೆ ಬಂದಿದ್ದೀವಿ.
ತೋರಿಸಿದೀವಿ ಬಾ.
ನೋಡಿ ಸ್ನೇಹಿತರೆ, ಈಗ ಉಲುಗನಮುರಡಿ ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನದ ಬೆಟ್ಟದ ಮೇಲೆ ಬಂದು ನೋಡಿ ರಾಜಗೋಪುರ ಮೆಟ್ಲು ತೋರಿಸ್. ಇಲ್ಲಿಂದ ಮೆಟ್ಲು ಇದೆ, ಮೆಟ್ಲಿನ ದಾರಿ, ಮೆಟ್ಟಲು ಹತ್ಕೊಂಡು ಹೋಗ್ಬೋದು.
ಪಾಪ, ಇಲ್ಲಿ ಯಾವ್ದೋ ಪಾದ ಐತೆ.
ಇದು ಪಾದ.
ಎಲ್ಲರೂ ಮಾಡ್ತಾರ, ನಾವು
ಇವನು ಪೂಜೆ ಮಾಡ್ಕೊಡ್ತಾರಲ್ಲ ದೊಡ್ಡ ಅಲ್ಲಿ ಏನ್ ಮಾಡ್ತಾರೆ? ಮೂರ್ ಜನನು ಪೂಜಿಸಿದ್ರೆ ಮೂರ್ ಜನ
ಇಲ್ಲೇ ನಿಲ್ಲಿಸ್ಬಿಡ್ಲ ಗಾಡ ಕಾರು. ಹ್ಞೂ
ಅಲ್ಲೇ ನಿಲ್ಲಿಸ್ಬೋದು ಮೇಲೆ.
ಅಲ್ಲ, ಬೇಗ ಬರ್ತೀವಿ ಇರ್ತೀವಿ ಅಂದರೆ, ಹಾಂ ಬೇಗ ಬರ್ತೀವಿ ಇರ್ತೀವಿ ಅಂತಂದರೆ ಹಿಂಸೆ ಆಗಲ್ಲ ಅಂತ.
ಇಲ್ಲ, ಹೋಗಕ್ಕೆ. ಹ್ಮ್ ಇಲ್ಲಿ ನೋಡಿ ಗಾಯ್ಸ್, ಇವಾಗ ವ್ಯೂ ಪಾಯಿಂಟು.
ಕಾಣ್ತಿಲ್ಲ ಇಲ್ಲಿ. ಅಲ್ಲಿ ಮೇಲೆ ಹೋಗ್ಬೇಕು, ಅದ್ರ ಮೇಲೆ, ಮೆಟ್ಲ ಮೇಲೆ ಹತ್ತು, ಇದ್ರ ಮೇಲೆ ತೋರ್ಸು.
ಹ್ಮ್ ಹ್ಞೂ
ನೋಡಿ, ಈಗ ವೆಂಕಟರಮಣ ಸ್ವಾಮಿ ದೇವಸ್ಥಾನ ನೋಡಿ, ಇಲ್ಲಿ ಸುತ್ತ ಒಳ್ಳೆಯ ವಾತಾವರಣ ಇದೆ. ನೋಡಿ, ಈ ಕಡೆ ಎಲ್ಲ ಹಳ್ಳಿ ಜಮೀನುಗಳು. ನೋಡಿ, ಆ ಕಡೆ ಒಂದು ಕೆರೆ ಕಾಣ್ತಾ ಇದೆ. ತುಂಬ ಅದ್ಭುತವಾದ ವಾತಾವರಣವಿದೆ. ಬನ್ನಿ, ಹಾಗೆ ದೇವಸ್ಥಾನದ ಹತ್ರ ಹೋಗೋಣ.
ಸ್ನೇಹಿತರೆ, ಈಗ ದೇವಸ್ಥಾನದ ಹತ್ತಿರ ಬಂದಿದ್ದೀವಿ. ಈಗ ಮುಂದೆ ಪೂಜಾ ಕಾರ್ಯಕ್ರಮ ಮತ್ತು ವಿಷ್ಣು ದೀಪೋತ್ಸವದ ಪೂಜಾ ಕಾರ್ಯಕ್ರಮ ನಡೀತಿದೆ. ಆ ವಿಡಿಯೋನ ಮುಂದಿನ ವಿಡಿಯೋದಲ್ಲಿ ಹಾಕ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.